ಸಾಮಾನ್ಯವಾಗಿ ದೇವರಿಗೆ ನೈವೇದ್ಯ ಅಂತ ಹಣ್ಣು ಹಂಪಲು ತಿಂಡಿ ತಿನಿಸುಗಳನ್ನು ಇಡ್ತಾರೆ. ಆದರೆ ಇಲ್ಲೊಂದು ದೇವರಿಗೆ ಮದ್ಯದ ಅಭಿಷೇಕ, ಬೀಡಿ ಸಿಗರೇಟ್ನಿಂದಲೇ ಆರತಿಯನ್ನ ಮಾಡ್ತಾರೆ. ಅರೆ ಯಾವುದಪ್ಪ ಈ ಡಿಫ್ರೆಂಟ್ ದೇವರು ಅಂತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಒಂದೆಡೆ ದೇವರಿಗೆ ಅರ್ಪಿಸಲು ಬಗೆ ಬಗೆಯ ಮದ್ಯವನ್ನ ಕೈಯಲ್ಲಿ ಹಿಡಿದು ನಿಂತಿರೋ ಭಕ್ತರು, ಇನ್ನೊಂದೆಡೆ ತರತರಹದ ಬಾಟಲಿಯಲ್ಲಿ ತಂದಂತಹ ಮತ್ತೇರಿಸುವ ಮದ್ಯವನ್ನು ದೇವರಿಗೆ ಅಭಿಷೇಕ ಮಾಡುತ್ತಿರುವ ಅರ್ಚಕರು. ಹೌದು, ಈ ದೃಶ್ಯಗಳು ಕಂಡು ಬಂದಿದ್ದು ಕಾರವಾರದ ಕೋಡಿ ಭಾಗದಲ್ಲಿ ನಡೆಯುವ ಕಾಪ್ರಿ ದೇವರ ಜಾತ್ರೆಯಲ್ಲಿ. ಸಾಮಾನ್ಯವಾಗಿ ಜಾತ್ರೆಗಳಲ್ಲಿ ದೇವರಿಗೆ ಹಣ್ಣು ಹಂಪಲುಗಳನ್ನ ನೈವೇದ್ಯ ಮಾಡುತ್ತಾರೆ. ಇದಲ್ಲದೆ ಹಾಲಿನ ಅಭಿಷೇಕ, ಎಣ್ಣೆ ಬೆಣ್ಣೆಯ ನೈವೇದ್ಯ ಸಹ ಮಾಡಲಾಗುತ್ತದೆ. ಇದಲ್ಲದೆ ದೇವರಿಗೆ ಕೋಳಿ ಬಲಿಯನ್ನು ಕೊಟ್ಟರೂ ರಕ್ತದಿಂದ ಸಹ ನೈವೇದ್ಯ ಮಾಡಲಾಗುತ್ತದೆ. ಕಾಪ್ರಿ ದೇವರು ಶಕ್ತಿ ದೇವರು ಆಗಿರುವುದರಿಂದ ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ಈ ರೀತಿಯಲ್ಲಿ ಹರಕೆಯನ್ನು ಮಾಡಲಾಗುತ್ತದೆ ಅಂತಾರೆ ಭಕ್ತರು.
ಇದು ಸುಮಾರು ಈ ದೇವರಿಗೆ ಹಿನ್ನೆಲೆ ಅಂತಂದರೆ ಮುನ್ನೂರು ಮುನ್ನೂರೈವತ್ತು ವರ್ಷಗಳ ಹಿಂದಿನ ಇತಿಹಾಸ ಇರುವಂಥದ್ದು. ಯಾವುದೋ ಒಬ್ಬರು ಸಂತರು ಇಲ್ಲಿ ಬಂದು ಆ ಸಂತರು ಕಾಲಕ್ರಮೇಣವಾಗಿ ಕಾಣೆಯಾಗಿ ಅದು ನಮ್ಮ ಕುಲದವರಿಗೆ ಅವರು ಕನಸಿನಲ್ಲಿ ಬಂದು ಅವರ ನಮ್ಮ ದೊಡ್ಡಪ್ಪ ಮುತ್ತಜ್ಜ, ಇದು ನಮ್ಮ ಐದನೇ ಪೀಳಿ, ಐದನೇ ತಲೆಮಾರು, ಅವರಿಗೆ ಆವಾಗ ಕನಸಲ್ಲಿ ಬಂದು ಇಲ್ಲಿ ಒಂದು ದೇವರಿದೆ, ಆ ದೇವರನ್ನು ನೀವು ಪೂಜೆ ಮಾಡಬೇಕು, ನಾನು ಇಲ್ಲಿ ಇರುವಂಥ ಕೃಷಿಕರಿಗೆ ಮತ್ತು ಕೃಷಿಯೇತರ ಕೆಲಸ ಮಾಡೋರಿಗೆ ಎಲ್ಲರಿಗೂ ರಕ್ಷಣೆ ಕೊಡ್ತೇನೆ ಅನ್ನುವಂಥದ್ದು ಆವಾಗಿನ ಪ್ರತೀತಿ. ಇಲ್ಲಿ ಸರ್ವಧರ್ಮೀಯರು ಕೂಡಿ ದೇವರಲ್ಲಿ ಅನೇಕ ರೀತಿಯಾದಂಥ ಹರಕೆಗಳನ್ನು ಇಲ್ಲಿ ಒಪ್ಪಿಸ್ತಾರೆ. ಅದರಲ್ಲಿ ಮೇಣದ ಬತ್ತಿ ಇರಬಹುದು, ಮದ್ಯವನ್ನು ಇಲ್ಲಿ ಒಂದು ಜಾಗದಲ್ಲಿ ಸುರಿತಾ ಇರುವಂಥದ್ದು ಇರಬಹುದು, ಮತ್ತು ಸಕ್ಕರೆಯನ್ನು ತಂದು ಕೊಡೋದಿರಬಹುದು, ಹಾಗೂ ಊಟದ ವ್ಯವಸ್ಥೆಯೂ ಕೂಡ ಸಾಯಂಕಾಲ ಜನರ ಒಂದು ಸಹಭಾಗಿತ್ವದಲ್ಲಿ ಇಲ್ಲಿ ನಡೀತಾ ಇರುವಂಥದ್ದು. ಜೊತೆಗೆ ಇಲ್ಲಿ ವಿಶೇಷವಾಗಿ ಅಂತಂದರೆ ಈ ಸಿಗರೇಟ್ ಇರ್ಬೋದು ಮತ್ತು ಮೇಣದ ಬತ್ತಿಯನ್ನು ಇಲ್ಲಿ ವಿಶೇಷವಾಗಿ ಹರಕೆ ರೂಪದಲ್ಲಿ ಕೊಡ್ತಾರೆ. ಮತ್ತು ಮದ್ಯವನ್ನು ಕೂಡ ಇಲ್ಲಿ ಹರಕೆ ರೂಪದಲ್ಲಿ ಕೊಡುವಂಥ ಪ್ರತೀತಿ ಇದೆ. ನೆರೆಯ ಗೋವಾ, ಮಹಾರಾಷ್ಟ್ರ, ಕ ಈ ಕಡೆ ಕೇರಳ, ಈ ಎಲ್ಲ ಭಾಗದಿಂದ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಭಕ್ತಾದಿಗಳು ವರ್ಷಕ್ಕೊಮ್ಮೆ ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ ಹೋಗ್ತಾ ಇರುವಂಥದ್ದು. ಹಾಗಾಗಿ ಇದು ಜಾಗೃತ ದೇವರು ಅಂದೇ ಇಲ್ಲಿ ಒಂದು ಫೇಮಸ್ ಆಗಿರುವಂಥದ್ದು.
ಇನ್ನು ತನ್ನದೇ ಆದ ಇತಿಹಾಸ ಹೊಂದಿರುವ ಕಾಪ್ರಿ ದೇವರು ಆಫ್ರಿಕಾ ಮೂಲದವರು ಎನ್ನಲಾಗುತ್ತದೆ. ಆಫ್ರಿಕಾ ಮೂಲದ ವ್ಯಕ್ತಿಯೊಬ್ಬ ಮುನ್ನೂರು ವರ್ಷಗಳ ಹಿಂದೆ ಇಲ್ಲಿಗೆ ಬಂದು ದೇವರನ್ನು ತಂದು ಪೂಜಿಸುತ್ತಿದ್ದನಂತೆ. ಅದಾದ ನಂತರ ಆತ ಕಣ್ಮರೆಯಾದ ನಂತರ ಇಲ್ಲಿನ ಪರಸಪ್ಪ ಮನೆತನದವರು ಇದೇ ಜಾಗದಲ್ಲಿ ಕೆಲಸ ಮಾಡುವಾಗ ದೇವರ ಕಲ್ಲು ಗೋಚರವಾಗಿತ್ತಂತೆ. ಈ ಜಾತ್ರೆಗೆ ಕೇವಲ ಕಾರವಾರದಿಂದ ಮಾತ್ರವಲ್ಲದೆ ನೆರೆಯ ಗೋವಾ, ಮಹಾರಾಷ್ಟ್ರದಿಂದ ಸಹ ಭಕ್ತರು ಆಗಮಿಸುವ ಜೊತೆಗೆ ದೇವರಿಗೆ ಹೆಂಡ, ಸಿಗರೇಟು, ಕೋಳಿಯನ್ನು ನೀಡಿ ತಮ್ಮ ಹರಕೆಯನ್ನ ಈಡೇರಿಸುತ್ತಾರೆ.
ಈ ಜಾತ್ರೆಯ ವಿಶಿಷ್ಟ ಏನಂದರೆ, ಇವರು ಜನರ ಇಷ್ಟಾರ್ಥಗಳನ್ನು ನೆರವೇರಿಸುವ ಇಷ್ಟವಾದ ದೇವರು ಅಂದರೆ ಖಾಪ್ರಿ ದೇವರು. ಇವರಿಗೆ ಇಷ್ಟವಾದದ್ದು ಅಂದ್ರೆ ಇವರಿಗೆ ಇಷ್ಟವಾದದ್ದು ಅಂದರೆ ಸರಾಯಿ ಮತ್ತು ಸಿಗರೇಟು. ಇದನ್ನು ಏನು ಯಾರು ಬೇಡ್ಕೊಂತಾರೆ, ಕೋಳಿ ಕಟ್ ಮಾಡೋದು ಅದನ್ನೆಲ್ಲ ಬೇಡ್ಕೊಂತಾರಲ್ಲ, ಅವರ ಮನೆಯ ಇಷ್ಟಾರ್ಥಗಳನ್ನು ಸ್ವಚ್ಛವಾಗಿ ನೆರವೇರಿಸೋ ದೇವರು ಅಂದರೆ ಖಾಪ್ರಿ ದೇವರು.
ಒಟ್ಟಾರೆ ಕಾರವಾರದಲ್ಲಿ ನಡೆಯುವ ಸಾರಾಯಿ ಜಾತ್ರೆ ಸಾಕಷ್ಟು ವಿಶೇಷತೆಯನ್ನು ಹೊಂದಿದ್ದು, ದೇವರನ್ನು ಹೀಗೂ ಆರಾಧಿಸುತ್ತಾರಾ ಎನ್ನುವುದಕ್ಕೆ ಕಾಪ್ರಿ ದೇವರೇ ಸಾಕ್ಷಿಯಾಗಿದೆ. Canara plus news, Karwar.